ನಮಸ್ಕಾರ, ಯಾಜ್ಞವಲ್ಕ್ಯ ಅಷ್ಟು ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕ್ಷೇತ್ರ ರಾಮನಾಥಪುರ ಅಂತೇಳಿ ಒಂದು ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ ಇದೆ. ಬೆಂಗಳೂರಿಂದ ಸುಮಾರು ಒಂದು 200 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಕ್ಷೇತ್ರ. ಇಲ್ಲಿ ರಾಮೇಶ್ವರ ಸ್ವಾಮಿ ಸನ್ನಿಧಾನ ಮತ್ತು ಪಟ್ಟಾಭಿರಾಮ ಸನ್ನಿಧಾನ, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಇನ್ನೂ ಹಲವಾರು ರೀತಿಯ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನಗಳ ಒಂದು ಸನ್ನಿಧಾನ ಇದೆ. ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಈ ಒಂದು ಕ್ಷೇತ್ರ ತುಂಬ ರಮಣೀಯವಾಗಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಕಾವೇರಿ ನದಿ ತೀರದಲ್ಲಿರ್ತಕ್ಕಂಥ ಒಂದು ಕ್ಷೇತ್ರವಾಗಿದೆ. ಹಿಂದೆ ರಾಮೇಶ್ವರ ಒಂದು ದೇವಸ್ಥಾನ ಹೊಯ್ಸಳರ ಕಾಲದಲ್ಲಿದ್ದ ಅಂತೇಳಿ ಒಂದು ಪ್ರತೀತಿ ಇರ್ತಕ್ಕಂಥದ್ದು. ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಹೊಯ್ಸಳರ ಕಾಲದಲ್ಲಿ ಈ ಒಂದು ದೇವಸ್ಥಾನವನ್ನು ರಚನೆ ಮಾಡಿದ್ದಾರೆ ಮತ್ತು ಆ ಒಂದು ಸಾಮ್ರಾಜ್ಯದ ಒಂದು ಸಮಯದಲ್ಲಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ ಅಂತೇಳಿ ಪ್ರತೀತಿ ಇದೆ. ಈ ಒಂದು ವಿಶೇಷವಾಗಿರ್ತಕ್ಕಂಥ ದೇವಾಲಯ ನಕ್ಷತ್ರಾಕಾರದ ಒಂದು ವೇದಿಕೆಯ ಮೇಲೆ ನಿರ್ಮಿಸಲಿ ಅಂತೇಳಿ ಹೇಳ್ತಾರೆ. ಅದೇ ರೀತಿ ಒಂದು ಏಕಕೂಟವಾಗಿರ್ತಕ್ಕಂಥ ಒಂದು ದೇವಾಲಯ ಆಗಿದೆ ಅಂತೇಳಿ ಹೇಳ್ಬೋದು. ಇದು ವಿಶೇಷವಾಗಿ ಹೊಯ್ಸಳರ ಒಂದು ಶೈಲಿಯಲ್ಲಿ ಶಿಖರವನ್ನು ಸಹ ಹೊಂದಿದೆ ಅಂತೇಳಿ ಹೇಳ್ತಾರೆ. ವಿಶೇಷವಾಗಿರ್ತಕ್ಕಂಥ ಮಹಾಮಂಟಪ, ಗರ್ಭಗೃಹ ಇದನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ದೇವಸ್ಥಾನ ವಿಶೇಷವಾಗಿ ಭಕ್ತರುಗಳಿಗೆ ಈಪ್ಸಿತ ಫಲಗಳನ್ನು ಕೊಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ ಆಗಿದೆ ಅಂತೇಳಿ ಹೇಳ್ತೀವಿ. ಈ ಒಂದು ದೇವಸ್ಥಾನದ ಸಮೀಪದಲ್ಲಿರ್ತಕ್ಕಂಥ ಒಂದು ಈ ನದಿಯ ಒಂದು ವಾತಾವರಣ ನೋಡಿ ತುಂಬ ಎಷ್ಟು ಪ್ರಶಾಂತವಾಗಿದೆ ಅಂತೇಳಿ ಊಹೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ರಮಣೀಯವಾಗಿರ್ತಕ್ಕಂಥ ಈ ಒಂದು ಸುಂದರವಾದ ಪ್ರಕೃತಿ ತಾಣ ಅಂತಲೇ ಹೇಳ್ಬೋದು. ಈ ಪ್ರಕೃತಿಯ ಮಡಿಲಲ್ಲಿರ್ತಕ್ಕಂಥ ಒಂದು ಅಗಸ್ತ್ಯೇಶ್ವರ ದೇವಸ್ಥಾನ ಮತ್ತು ರಾಮಲಿಂಗೇಶ್ವರ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನ, ಹೀಗೆ ಇನ್ನೂ ಹಲವಾರು ರೀತಿಯಲ್ಲಿರ್ತಕ್ಕಂಥ ಈ ಒಂದು ಕ್ಷೇತ್ರದ ಒಂದು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಈ ಒಂದು ಸನ್ನಿಧಾನದಲ್ಲಿ ಸುಬ್ರಹ್ಮಣ್ಯನ ಒಂದು ಸನ್ನಿಧಾನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಒಂದು ಚರ್ಮ ರೋಗಗಳು ಇದ್ದಲ್ಲಿ ಸಹ ವಾಸಿಯನ್ನು ಮಾಡ್ತಕ್ಕಂಥ ಒಂದು ವಿಶೇಷವಾಗಿರ್ತ ಒಂದು ಶಕ್ತಿ ಈ ಒಂದು ಸುಬ್ರಹ್ಮಣ್ಯ ದೇವರಿಗೆ ಇದೆ ಅಂತೇಳಿ ನಂಬಿದ್ದೇವೆ. ಹಾಗಾಗಿ ಯಾರಿಗಾದರೂ ಒಂದು ಆ ರೀತಿಯ ಒಂದು ಸಮಸ್ಯೆ ಇದ್ದಲ್ಲಿ ಈ ಒಂದು ಒಮ್ಮೆ ಈ ಒಂದು ಕ್ಷೇತ್ರಕ್ಕೆ ಬಂದು ಪೂಜೆಯನ್ನು ಮಾಡಿಸಿದಾಗ ಖಂಡಿತವಾಗಿ ಇರ್ತಕ್ಕಂಥ ಒಂದು ಚರ್ಮ ವ್ಯಾಧಿಗಳು ಸಹ ವಾಸಿಯಾಗುತ್ತೆ ಅಂತೇಳಿ ಒಂದು ಪ್ರತೀತಿ ಇದೆ. ಅದೇ ರೀತಿಯಲ್ಲಿ ತ್ರೇತಾಯುಗದಲ್ಲಿ ಸ್ಥಾಪನೆಯ ಒಂದು ರಾಮನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಮಯದಲ್ಲಿ ಈ ಒಂದು ರಾಮಲಿಂಗೇಶ್ವರನ ಪ್ರತಿಷ್ಠಾಪನೆ ಮಾಡಿದೆ ಅಂತೇಳಿ ಒಂದು ಪ್ರತೀತಿಯೂ ಸಹ ಇದೆ, ಉಲ್ಲೇಖವಾಗಿದೆ. ಹಾಗಾಗಿ ತುಂಬ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಸಾವಿರಾರು ವರ್ಷಗಳ ಹಿಂದೆ ಈ ರೀತಿಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದೇವಸ್ಥಾನವನ್ನು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂದರೆ ತುಂಬ ಅತಿಶಯೋಕ್ತಿ ಒಂದು ವಿಚಾರ ಅಂತೇಳಿ ಭಾವನೆ ಮಾಡ್ಕೋಬೋದು. ರಮಣೀಯವಾಗಿರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ಸಾವಿರಾರು ಲಕ್ಷಗಟ್ಟಲೆ ಮೀನುಗಳು ಸಹ ಈ ಒಂದು ನದಿಯಲ್ಲಿ ವಾಸವಾಗಿದೆ. ಬರ್ತಕ್ಕಂಥ ಒಂದು ಪ್ರವಾಸಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ರಮಣೀಯ ಒಂದು ವಾತಾವರಣ ಮತ್ತು ದೇವರ ಸನ್ನಿಧಾನವನ್ನು ನೋಡಬೇಕು ಅಂದಾಗ ಖಂಡಿತವಾಗಿ ಈ ಒಂದು ದೇವಸ್ಥಾನಕ್ಕೆ ಎಲ್ಲ ಭಕ್ತಾದಿಗಳು ಬರಬಹುದು. ಗರ್ಭಗುಡಿಯ ಒಂದು ಒಳಗಿನ ಒಂದು ಪ್ರವೇಶ ದ್ವಾರ ನೋಡಿ. ಈ ಒಂದು ಗೋಪುರದ ಒಂದು ವಿನ್ಯಾಸ ಎಷ್ಟರ ಮಟ್ಟಿಗೆ ಸಾವಿರಾರು ವರ್ಷಗಳ ಹಿಂದೆ ಯಾವ ರೀತಿ ಅದ್ಭುತ ಶಿಲ್ಪಕಲೆಯಿಂದ ಕೂಡಿದೆ ಅಂತೇಳಿ ಈ ಒಂದು ಶಿಲ್ಪಕಲೆಯನ್ನು ನಾವು ನೋಡಿದಾಗ ಖಂಡಿತವಾಗಿ ನಮಗೆ ಹಿಂದಿನ ಒಂದು ಸಾವಿರಾರು ವರ್ಷಗಳ ಹಿಂದೆ ಯಾವ ರೀತಿಯ ಒಂದು ಶಿಲ್ಪಶಾಸ್ತ್ರ ನಮ್ಮಲ್ಲಿ ಅಡಕವಾಗಿತ್ತು, ಆ ಒಂದು ಶಿಲ್ಪಶಾಸ್ತ್ರವನ್ನು ಯಾವ ರೀತಿ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರುಗಳು ಅದನ್ನು ಬಳಸ್ಕೊಳ್ತಾ ಇದ್ದರು ಅನ್ನೋದಕ್ಕೆ ಇದೊಂದು ಸೂಕ್ತ ನಿದರ್ಶನವಾಗಿದೆ ಅಂತೇಳಿ ಹೇಳ್ಬೋದು. ನೋಡಿ, ಎಷ್ಟು ರಮಣೀಯವಾಗಿರ್ತಕ್ಕಂಥ ಒಂದು ಕೆತ್ತನೆಯ ಕೆಲಸ ಸುಮಾರು ಸಾವಿರಾರು ವರ್ಷಗಳಿಂದಲೇ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕೆತ್ತನೆಯ ಕೆಲಸವನ್ನು ಮಾಡಿ ನೋಡಿ, ಈ ದೇವಸ್ಥಾನ ತುಂಬ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ವಿನ್ಯಾಸವನ್ನು ನಾವು ನೋಡಿದಾಗ ಅದರ ಒಂದು ವಿನ್ಯಾಸ ಸಹ ಇಂದಿಗೂ ಸಹ ಎಷ್ಟು ಸಾವಿರಾರು ವರ್ಷಗಳಾಗಿದ್ದರೂ ಸಹ ಈ ಒಂದು ರಮಣೀಯವಾಗಿರ್ತಕ್ಕಂಥ ಇಷ್ಟು ಗಟ್ಟಿಮುಟ್ಟಾಗಿ ಕಟ್ಟಿದ್ದಾರೆ ಅಂದರೆ ಈ ಒಂದು ದೇವಸ್ಥಾನದ ಶಿಲ್ಪಕಲೆ ಎಷ್ಟರ ಮಟ್ಟಿಗೆ ನಾವು ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಅದನ್ನು ಉಪಯೋಗವನ್ನು ಮಾಡಿಕೊಂಡು ಈ ದೇವಸ್ಥಾನವನ್ನು ಮಾಡಿದ್ದಾರೆ ಅನ್ನೋದಕ್ಕೆ ನಾವೆಲ್ಲ ಗಮನವನ್ನು ಕೊಡಬೇಕಾಗಿರ್ತಕ್ಕಂಥ ತುಂಬ ವಿಶೇಷವಾಗಿರ್ತಕ್ಕಂಥ ಒಂದು ಅಂಶ ಅಂತೇಳಿ ಹೇಳ್ಬೋದು. ಇಲ್ಲಿ ನೋಡಿ, ಈ ಒಂದು ಗೋಪುರ ಅಂತ ಹೇಳ್ತೀವಿ. ಆ ಗೋಪುರ ಇರ್ತಕ್ಕಂಥದ್ದು ಶೈಲಿ ನೋಡಿ, ಹಿಂದೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಕೆತ್ತನೆ ಕೆಲಸ ಇಲ್ಲಿ ಮಾಡಿದ್ದಾರೆ ಅನ್ನೋದಕ್ಕೆ ಈ ಒಂದು ಗೋಪುರವನ್ನು ನಾವು ನೋಡಬೇಕಾದ್ರೆ ಸಹ ನಮಗೆ ಅದರ ಒಂದು ಶಿಲ್ಪಕಲೆ ಯಾವ ರೀತಿ ನಮ್ಮ ದೇಶದಲ್ಲಿ ಇತ್ತು ಅನ್ನೋದಕ್ಕೆ ಇದು ಉದಾಹರಣೆಯಾಗಿದೆ. ಈ ರೀತಿಯ ಒಂದು ಶಿಲ್ಪಕಲೆ ನಮ್ಮ ಇಡೀ ದೇಶದಲ್ಲಿ, ನಮ್ಮ ವಿಶೇಷವಾಗಿ ನಮ್ಮ ಕರ್ನಾಟಕದ ಒಂದು ಸಂಸ್ಕೃತಿಯಲ್ಲಿ ನಾವೆಲ್ಲ ನೋಡಬಹುದು. ನಕ್ಷತ್ರಾಕೃತಿಯಲ್ಲಿ ಒಂದು ಇರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗೋಪುರ ಅಂತೇಳಿ ಹೇಳ್ಬೋದು. ಗರ್ಭಗೃಹ ಒಳಗಡೆ ದೇವರ ದರ್ಶನವನ್ನು ಮಾಡುವ ಹಾಗೆ ಇಲ್ಲ. ಹಾಗಾಗಿ ಪ್ರಾಂಗಣದಲ್ಲಿರ್ತಕ್ಕಂಥ ಒಂದು ಶಿಲ್ಪಕಲೆಯನ್ನು ಎಲ್ಲರೂ ನೋಡಬಹುದು. ಎಷ್ಟು ಅದ್ಭುತವಾಗಿ ಆ ಒಂದು ಶಿಲ್ಪಕಲೆಯನ್ನು ಆ ಒಂದು ಸಾವಿರಾರು ವರ್ಷಗಳ ಹಿಂದೆ ಕೆತ್ತನೆಯ ಕೆಲಸವನ್ನು ಅಷ್ಟು ಅದ್ಭುತವಾಗಿ ಶಿಲ್ಪಕರ್ಮಿಗಳು ಮಾಡಿದ್ದಾರೆ ಅನ್ನೋದಕ್ಕೆ ಈ ಒಂದು ದೇವಸ್ಥಾನ ಜೀವಂತವಾಗಿರ್ತಕ್ಕಂಥ ಒಂದು ಉದಾಹರಣೆಯಾಗಿದೆ ಅಂತೇಳಿ ಹೇಳ್ಬೋದು. ನೋಡಿ, ಎಷ್ಟು ಅದ್ಭುತವಾಗಿ ಕಲ್ಲಿನ ಒಂದು ಕೆಲಸ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಆ ಗೋಪುರದ ವಿನ್ಯಾಸವನ್ನು ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಇಂದಿನ ಒಂದು ಕಾಲದಲ್ಲಿ ಮಾಡ್ತಕ್ಕಂಥ ಕೆಲಸ ಸಹಜ ಅಲ್ಲ. ಹಾಗಾಗಿ ಸಾವಿರಾರು ವರ್ಷಗಳ ಹಿಂದೆ ಈ ಅದ್ಭುತವಾಗಿರ್ತಕ್ಕಂಥ ಒಂದು ಕೆತ್ತನೆಯ ಕೆಲಸವನ್ನು ಎಷ್ಟು ಅಚ್ಚುಕಟ್ಟಾಗಿ ಎಲ್ಲರಿಗೂ ಮುಂದಿನ ಒಂದು ಪೀಳಿಗೆಗೆ ಈ ಒಂದು ದೇವಸ್ಥಾನದ ಶಿಲ್ಪಕಲೆ ಉಳಿಬೇಕು ಮತ್ತು ಎಲ್ಲರಿಗೂ ಒಂದು ಆ ಒಂದು ಅದ್ಭುತವಾಗಿರ್ತಕ್ಕಂಥ ಸೌಲಭ್ಯ ಮತ್ತು ಭಗವಂತನ ಅನುಗ್ರಹ ಸಿಗಲಿ ಎಂದು ಆ ಒಂದು ಸಮಯದಲ್ಲಿ ಮಾಡಿರ್ತಕ್ಕಂಥ ರಾಜ ಮಹಾರಾಜರುಗಳ ಕಾಲದಲ್ಲಿ ಮಾಡಿರ್ತಕ್ಕಂಥ ಅದ್ಭುತವಾದ ಒಂದು ವಿನ್ಯಾಸ ಶೈಲಿ ಪ್ರಕೃತಿಯ ಒಂದು ಮಡಿಲಲ್ಲಿ ಮಾಡಿರ್ತಕ್ಕಂಥದ್ದು ತುಂಬ ವಿಶೇಷವಾಗಿದೆ ಅಂತೇಳಿ ಹೇಳಬಹುದು. ಈ ರೀತಿಯಲ್ಲಿರ್ತಕ್ಕಂಥ ರಮಣೀಯವಾದ ಒಂದು ಪ್ರದೇಶ ಅಂದರೆ ಕಾವೇರಿ ನದಿಯ ತೀರದಲ್ಲಿರ್ತಕ್ಕಂಥ ಒಂದು ವಿಶೇಷವಾಗಿ ಅದ್ಭುತ ಕ್ಷೇತ್ರವಂತ ನಾವು ಹೇಳ್ಬೋದು. ರಾಮನಾಥಪುರ ಅಂತೇಳಿ ಹಾಸನ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು. ಕೇವಲ 50ರಿಂದ 60 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಈ ಒಂದು ರಾಮನಾಥಪುರ ವಿಶೇಷವಾಗಿ ಸುಬ್ರಹ್ಮಣ್ಯನ ಒಂದು ಸನ್ನಿಧಾನ, ರಾಮನಾಥನ ಒಂದು ಸನ್ನಿಧಾನ, ಹಾಗೆ ಅಗಸ್ತ್ಯೇಶ್ವರ ಒಂದು ಸನ್ನಿಧಾನ ಎಲ್ಲ ಭಕ್ತರುಗಳಿಗೆ ಒಂದು ಈಪ್ಸಿದ ಫಲಗಳನ್ನು ಕೊಡ್ತಕ್ಕಂಥ ಒಂದು ದಿವ್ಯ ಕ್ಷೇತ್ರವಾಗಿದೆ ಅಂತೇಳಿ ಹೇಳಬಹುದು. ಹಾಗಾಗಿ ಒಮ್ಮೆ ಈ ಒಂದು ದಿವ್ಯವಾದ ಕ್ಷೇತ್ರಕ್ಕೆ ಬಂದು ಆ ಭಗವಂತನ ಅನುಗ್ರಹವನ್ನು ಎಲ್ಲರೂ ಪಡೆಯಬೇಕು ಅಂತೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಒಂದು ಕ್ಷಣ ಯಾವಾಗ ಜೀವನದಲ್ಲಿ ಒಮ್ಮೆ ಆದರೂ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಒಂದು ಕ್ಷೇತ್ರಕ್ಕೆ ತಮ್ಮ ಭಗವಂತನ ಅನುಗ್ರಹ ಪಡೆಯಬೇಕು ಒಂದು ಅಪೇಕ್ಷೆಯನ್ನು ಇಟ್ಕೊಂಡು ಭಗವಂತನ ಅನುಗ್ರಹಕ್ಕಾಗಿ ಎಲ್ಲರೂ ಬಂದು ಆ ಭಗವಂತನ ಅನುಗ್ರಹವನ್ನು ಪಡೆಯಬಹುದು. ಇದೇ ರೀತಿಯಲ್ಲಿರ್ತಕ್ಕಂಥ ಈ ಭಗವಂತ ಅನುಗ್ರಹದಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯನ ಸನ್ನಿಧಾನ ಇದೆ. ಯಾವುದೇ ಚರ್ಮ ಕಾಯಿಲೆಗಳಿದ್ದಾಗ ಆ ಒಂದು ಸುಬ್ರಹ್ಮಣ್ಯನಿಗೆ ಸೇವೆಯನ್ನು ಮಾಡುವ ಮುಖಾಂತರ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ ಅಂತೇಳಿ ಹೇಳ್ತೀವಿ. ಹಾಗಾಗಿ ಯಾರಿಗಾದರೂ ಆ ರೀತಿಯ ಒಂದು ಸಮಸ್ಯೆ ಇದ್ದರೆ ಖಂಡಿತವಾಗಿ ಆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸೇವೆಯನ್ನು ಮಾಡಿ ನಿಮ್ಮ ಕೈಲಾದ ಒಂದು ಶಕ್ತಿಯ ಒಂದು ಸೇವೆಯನ್ನು ಮಾಡಿಸಿ ಆ ಒಂದು ಚರ್ಮ ರೋಗಗಳಿಂದ ಮುಕ್ತಿ ಆಗ್ಬೋದು ಅಂತೇಳಿ ಹೇಳ್ತೀವಿ. ಹಾಗಾಗಿ ಒಮ್ಮೆ ಎಲ್ಲರೂ ಈ ಒಂದು ಅದ್ಭುತವಾಗಿರ್ತಕ್ಕಂಥ ರಾಮನಾಥಪುರ ಕ್ಷೇತ್ರಕ್ಕೆ ಭಗವಂತನ ಅನುಗ್ರಹವನ್ನು ಪಡೆಯಬೇಕು ಅಂತೇಳಿ ಬನ್ನಿ, ಆ ಭಗವಂತನ ಅನುಗ್ರಹವನ್ನು ಪಡೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.